Hi, hello, ನಮಸ್ಕಾರ. Welcome back to my channel. ಹೇಗಿದ್ರೆ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈಗಾಗಲೇ ನಾನು ಬಿಗ್ ಬಾಸ್ ಇದು ಒಂದೊಂದು ಸ್ಟಾರ್ಟ್ ಮಾಡಿದ್ದೀನಿ. ಬಿಗ್ ಬಾಸಲ್ಲಿ ಯಾರೆಲ್ಲ ಬರಬಹುದು ಅಂತ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕರೆಕ್ಟಾಗಿ ಹಾಕ್ತೀನಿ, ಆಯಿತಾ? ಒಂದು 12 ಜನರದ್ದು ಹೆಸರು ಈಗ ನಮಗೆ ಒಂದು ನೋಡಲಿಕ್ಕೆ ಸಿಕ್ಕಿದೆ, ಅದು ಇನ್ನೊಂದು ಎಪಿಸೋಡಲ್ಲಿ ಹಾಕ್ತೀನಿ. ಆದರೆ ಡಾಕ್ಟರ್ ಬ್ರೋ ಎಷ್ಟೋ ಜನ ಹಾಕ್ತಿದ್ದಾರೆ, ಡಾಕ್ಟರ್ ಬ್ರೋ ಅವರು ಬಿಗ್ ಬಾಸಿಗೆ ಬರುವಂತಹ ಚಾನ್ಸಸ್ ಉಂಟು ಅಂತ. ಬಟ್ ಈಗ ನಾನು ನೋಡಿದಂತಹ ಪ್ರಕಾರ ಡಾಕ್ಟರ್ ಬ್ರೋ ಅವರು ಬಿಗ್ ಬಾಸಿಗೆ ಬರುವಂತಹ ಚಾನ್ಸಸ್ ಸ್ವಲ್ಪ ಕಡಿಮೆ ಉಂಟು. ಯಾಕಂದರೆ ಅವರು ಈಗಾಗಲೇ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು, ಏನಂದರೆ ಬಿಗ್ ಬಾಸ್ ಸೀಸನ್ಗೆ ಬಿಗ್ ಬಾಸಿಗೆ ನಾನೊಂದು ಬರುವುದಿಲ್ಲ ಅಂತ ಹೇಳಿದರೆ, ಯಾಕಂದರೆ ಅವರು ಮುಂಚೆಯಿಂದವರಿಗೆ ಒಂದೊಂದು ಪ್ಲೇಸಿಗೆ ವಿಸಿಟ್ ಮಾಡಬೇಕು ಅಂತ ಎಲ್ಲ ಆಸೆ ಉಂಟು. ಸೊ ಹಾಗಾಗಿ ಅವರೀಗ ಬಿಗ್ ಬಾಸ್ ಸೀಸನ್ 11ಗೆ ಬರುವಂತಹ ಚಾನ್ಸಸ್ ಇಲ್ಲ. ಸೊ ಅದೊಂದು ಬೇಜಾರಿನ ಸಂಗತಿ, ಯಾಕಂದರೆ ಎಷ್ಟೋ ಜನ ಹಾಕಿದ್ರು ಡಾಕ್ಟರ್ ಬ್ರೋ ಅವ್ರು ಬರ್ತಾರೆ, but in reality doctor bro ಅವರು ಬರುವುದಿಲ್ಲ. ಬಟ್ ಯಾರೆಲ್ಲ ಬರ್ತಾರೆ ನಾನು ಕಮೆಂಟ್ ಸೆಕ್ಷನಲ್ಲಿ ತುಂಬ ಜನ ಕೇಳಿದರು, ನನಗೆ ಸಪ್ರೇಟಾಗಿ ಕೂಡ ಕೇಳಿದರು. ಸೊ ಅದು ನಾನು ಇನ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹಾಕ್ತೀನಿ, ಆಯಿತಾ? ಸೊ ತುಂಬಾ ಖುಷಿ ಆಗ್ತುಂಟು. ಸೆಪ್ಟೆಂಬರಲ್ಲಿ ಈಗ ಲಾಸ್ಟಲ್ಲಿ ಬಿಗ್ ಬಾಸ್ ಕೂಡ ರಿಲೀಸ್ ಆಗ್ತಿದೆ, ಅಂದರೆ ಬರ್ತಿದೆ. ಹೇಗಿರ್ತದೆ, ಯಾರೆಲ್ಲ ಬರಬೇಕು ಅಂತ ಎಷ್ಟೋ ಜನ ಕಾಯ್ತಿರ್ಬೋದು, ಅವರು ಬರಬೇಕು ಇವ್ರು ಬರಬೇಕು ಅಂತ. ಬಟ್ ಅದರಲ್ಲಿ 5 ಜನ ನನಗೆ ಕೂಡ ಅವರದ್ದು ಗುರ್ತಾ ಇಲ್ಲ. ಮತ್ತು 18 ಜನ ಬರ್ತಾರೆ, 18 ಜನರಲ್ಲಿ 5 ಜನರದ್ದು ನಂಗೆ ಗುರ್ತಿಲ್ಲ. ಬಟ್ ಬಾಕಿ 13 ಜನರದ್ದು 12 ಜನರದ್ದು ಗೊತ್ತುಂಟು, ಆದರೆ ಇನ್ನೊಂದು ಯಾರು ಅಂತ ನನಗೆ ಗೊತ್ತಿಲ್ಲ. ಸೊ ಅದು ನಾನು ಸರಿಯಾಗಿ ಕೇಳಿ ಮತ್ತೆ ನಾನು ಹಾಕ್ತೀನಿ ಅಂತ. ಬಟ್ ಈ ಸತಿ TRP level ಅಂತೂ ಹೈಯೆಸ್ಟ್ ಇರ್ತದೆ, ಯಾಕಂದರೆ ಅಂಥ ಕಂಟೆಸ್ಟೆಂಟ್ ಕೂಡ ನಮ್ಮ ಬಿಗ್ ಬಾಸ್ ಸೀಸನ್ 11ಗೆ ಬಂದಿದ್ದಾರೆ. ಮತ್ತು ಹುಡುಗಿಯರು ಗೆಲ್ಲುವಂತಹ ಚಾನ್ಸಸ್ ಕೂಡ ಈ ಬಿಗ್ ಬಾಸಲ್ಲಿ ತುಂಬಾ ಇದೆ. ಯಾಕಂದರೆ ನಿಮಗೆಲ್ಲರಿಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಸೀಸನ್ 1 ನಂತರ ಯಾರೂ ಕೂಡ ಹುಡುಗಿ ಕಂಟೆಸ್ಟೆಂಟ್ ವಿನ್ ಆಗಲಿಲ್ಲ. ಸೊ ಅದು ಕೂಡ ಒಂದು ಸೈಡಲ್ಲಿ ಜಾಸ್ತಿ ಇದೆ. ಬಟ್ ಅವರದು ಕೂಡ ಗರ್ಲ್ಸ್ ಇದು ಕೂಡ ಪವರ್ ಜಾಸ್ತಿ ಇದ್ದರೆ ಅವರೇ ವಿನ್ ಆಗ್ಬೋದು. ಬಟ್ ನೋಡುವ ಹೇಗಿರ್ತದೆ ಈ ಬಿಗ್ ಬಾಸ್ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ ಯಾರೆಲ್ಲ ಬರ್ತಾರೆ ಅಂತ. Until take care, bye. Subscribe ಮಾಡಿದ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.